ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ಮಸಾಲೆ ಬೀನ್ಸ್ ಫ್ರೈ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ರೀ. ಒಂದು ಪಾವು ಕೆ ಜಿ ಬೀನ್ಸ್ ತೊಗೊಂಡಿನಿ. ಎವರೆಸ್ಟ್ ಅವರ ಧನಿಯಾ ಪೌಡ್ರ್, ಎವರೆಸ್ಟ್ ಅವರ ಗರಂ ಮಸಾಲೆ ತೊಗೊಂಡಿನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ಇವನ್ನ ಎಣ್ಣೆ ಒಳಗೆ ಇವನ್ನ ಫ್ರೈ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವನ್ನ ಎಣ್ಣೆ ಒಳಗೆ ಫ್ರೈ ಆಗ್ಬೇಕಾಗೈತಿ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ ರೀ. ಸ್ವಲ್ಪ ಉಪ್ಪು ಇದ್ರೊಳಗೆ ಚಲೋತ್ನಾಗ ಬರೀ ಹಂಗೆ ಇದನ್ನು ಕೈಯಾಡ್ಸ್ತಾನೆ ಇರ್ಬೇಕು ರೀ. ಅಂದ್ರೆ ಕ್ರಿಸ್ಪಿಯಾಗಿ ಫ್ರೈ ಆಗ್ತಾವೆ ಬೀನ್ಸ್. ಈಗ ಗರಂ ಮಸಾಲೆ ಹಾಕ್ಕೊಳ್ಳೋಣ ರೀ. ಧನಿಯಾ ಪೌಡ್ರ್ ಹಾಕ್ಕೊಳ್ಳೋಣ ರೀ. ಇದು ಫ್ರೈ ಆಗಕ್ಕೆ ಬಂದೈತ್ರಿ. ಇನ್ನೊಂದು ನಿಮಿಷ ಬಿಟ್ರೆ ಇದು ಫ್ರೈ ಆಗೈತ್ರಿ ಆಲ್ಮೋಸ್ಟ್. ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋಣ ಒಂದು ಅರ್ಧ ಸ್ಪೂನ. ಇದು ಫ್ರೈ ಆಗೈತ್ರಿ, ಹಿಂಗೆ ತೆಗೆದು ಬಿಡೋಣ ರೀ. ಬೀನ್ಸ್ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿರಿ.